ಹಾಯ್ ಹಲೋ ವೀಕ್ಷಕರೇ, ಲಿತ್ವಿಕ್ ಕ್ರಾಫ್ಟ್ ಕ್ರಿಯೇಷನ್ ಚಾನಲ್ಗೆ ಸ್ವಾಗತ. ಈ ರೀತಿಯ ಸನ್ಮಾನದ ಮಣಿಹಾರ ಹಾಕೋದು ಹೇಗೆ ಅಂತ ಹೇಳ್ಕೊಡ್ತೇನೆ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಒತ್ತಿ. ಬೆಲ್ಲೈಕನ್ ಒತ್ತಿದ್ರೆ ನಾವು ಬಿಡುವ ಎಲ್ಲ ವಿಡಿಯೋನೂ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಬನ್ನಿ, ಏನೇನು ವಸ್ತು ಬೇಕಂತ ನೋಡೋಣ. ಹಾಗೆ ಮಣಿಹಾರ ಹಾಕೋದು ಹೇಗೆ ಅಂತ ಹೇಳ್ಕೊಡ್ತೀನಿ, ಬನ್ನಿ. ನೋಡಿ, ಕುಬೇರ್ ಬೀಡ್ಸ್ ಅಂತ ಮುತ್ತಿನ ಮಣಿ, ಎರಡು ಕಲರಿನ ಬಾಲು, ದೊಡ್ಡ ಬಾಲು, ಗೋಲ್ಡ್ ಬೀಡ್ಸ್, ಪ್ಲೇಟು, ಪೈಪು, ತಂತಿ, ಪ್ಯಾಕಿಂಗ್ ಕವರ್, ಕುಚ್ಚಿಗೆ ಹಾಕಲು ಉಲ್ಲನ್ ಬಾಲು, ದಾರ. ಈ ರೀತಿ ಒಂದು ದಾರಗೆ ಒಂದು ಬೀಡ್, ಗೋಲ್ಡ್ ಬೀಡನ್ನು ಹಾಕೊಂಡಿರ್ತೀನಿ. ಈಗ ಒಂದು ಉಲ್ಲನನ್ನು ಹಾಕಿ, ಉಲ್ಲನ್ ಹಾಕಿ ಗೋಲ್ಡ್ ಬೀಡು ಒಂದು ಆರು ಬೀಡ್ ಹಾಕೊಳ್ಳಿ. ಗೋಲ್ಡ್ ಬೀಡು ಎಂಟು ಬೀಡ್ ಹಾಕೊಳ್ಳಿ. ಎಂಟು ಬೀಡ್ ಹಾಕೊಂಡು ಒಂದು ಪ್ಲೇಟು, ಒಂದು ಮೆರೂನ್ ಬಾರ್, ಮತ್ತು ಒಂದು ಬಾಲು, ದೊಡ್ಡ ಬಾಲು, ಮತ್ತು ಒಂದು ಪ್ಲೇಟು, ಒಂದು ಮೆರೂನ್ ಬಾರ್, ಮತ್ತು ಒಂದು ಪ್ಲೇಟ್. ಈ ರೀತಿ ಹಾಕ್ಕೊಬೇಕು. ಮತ್ತು ಇಲ್ಲೇ ಕುಚ್ಚು ಹಾಕೊಂಡಿದೀವೋ ಅದೇ ರೀತಿಯಲ್ಲಿ ಎರಡು ಕುಚ್ಚು ಹಾಕಬೇಕು. ಒಂದು ದಾರಕ್ಕೆ ಮತ್ತೆ ಒಂದು ಬೀಡ್ ಹಾಕೊಂಡು ಒಂದು ಉಲ್ಲನ್ನು ಹಾಕೊತೀನಿ. ಎಂಟು ಗೋಲ್ಡ್ ಬೀಡ್ ಹಾಕೊಳ್ಳಿ. ಈಗ ಇಲ್ಲಿ ಪ್ಲೇಟ್ ಇರುತ್ತಲ್ವಾ, ಈ ಪ್ಲೇಟ್ ಕೆಳಗಿಂದ ಬಾಲಿಗೆ ಏರಿಸ್ಕೋಬೇಕಾಗತ್ತೆ. ಈ ರೀತಿ ಏರಿಸ್ಕೋಬೇಕು. ಅದೇ ರೀತಿ ಇನ್ನೊಂದು ಕುಚ್ಚನ್ನು ಹಾಕೋಬಿಡಿ. ನೋಡಿ, ಮೂರು ಕುಚ್ಚು ಹಾಕಿದ ತಕ್ಷಣ ಇಲ್ಲಿ ಆರು ದಾರ ಇರುತ್ತೆ. ಆರು ದಾರದಲ್ಲಿ ಮೂರು ಮೂರು ಸಪ್ರೇಟ್ ಮಾಡ್ಕೊಳ್ಳಿ. ಮೂರು ಮೂರು ಸಪ್ರೇಟ್ ಮಾಡ್ಕೊಂಡು ಇದರಲ್ಲಿ ಒಂದು ದಾರ ತಗೊಂಡು ಇದಕ್ಕೊಂದು ಸೂಜಿ ಏರ್ಸಿಟ್ಕೊಳ್ಳಿ. ಇದಕ್ಕೆ ನಾಲ್ಕು ಗೋಲ್ಡ್ ಬೀಡ್ ಹಾಕೊಳ್ಳಿ. ಈಗ ಮುತ್ತಿನ ಮಣಿ ಹದಿಮೂರು ಮಣಿ ಹಾಕ್ಕೊಬೇಕು. ಬರೀ ವೈಟ್ ಮಣಿ ಅಷ್ಟೇ ಹಾಕ್ಕೊಬೇಕು, ಗೋಲ್ಡ್ ಮಿಕ್ಸ್ ಇಲ್ಲ ಇದು. ಬರೀ ಹದಿಮೂರು ಮಣಿ ವೈಟೇ ಹಾಕ್ಕೊಬೇಕಾಗುತ್ತೆ.
ಹದಿಮೂರು ಮಣಿ ವೈಟ್ ಆದಮೇಲೆ ಗೋಲ್ಡ್ ಮಣಿ ನಾಲ್ಕು ಹಾಕ್ಕೊಳ್ಳಿ. ಮತ್ತು ಒಂದು ಪ್ಲೇಟು, ಒಂದು ಮೆರೂನ್ ಬಾಲು, ಮತ್ತು ಒಂದು ಪ್ಲೇಟು, ಒಂದು ಎಲ್ಲೋ ಕಲರ್ ಬಾಲ್, ಮತ್ತು ಒಂದು ಪ್ಲೇಟು, ಮತ್ತು ಒಂದು ಮೆರೂನ್ ಬಾರ್, ಮತ್ತು ಒಂದು ಪ್ಲೇಟು. ಈಗ ಮತ್ತೆ ನಾಲ್ಕು ಗೋಲ್ಡ್ ಬೀಡ್ ಹಾಕೊಳ್ಳಿ. ಗೋಲ್ಡ್ ಬೀಡ್ ಹಾಕಿದ ತಕ್ಷಣ ಹದಿಮೂರು ವೈಟ್ ಮಣಿ ಮುತ್ತಿನ ಮಣಿನ ಹಾಕೋಬೇಕಾಗತ್ತೆ. ಹದಿಮೂರು ಮಣಿ ಹಾಕಿದ್ಮೇಲೆ ಮತ್ತೆ ನಾಲ್ಕು ಗೋಲ್ಡ್ ಬೀಡು, ಒಂದು ಪ್ಲೇಟು, ಒಂದು ಮೆರೂನ್ ಬಾರ್, ಮತ್ತು ಒಂದು ಪ್ಲೇಟು, ಒಂದು ಯೆಲ್ಲೋ ಬಾರ್, ಮತ್ತು ಒಂದು ಪ್ಲೇಟು, ಒಂದು ಮೆರೂನ್ ಬಾಲ್. ಇಲ್ಲಿ ಪ್ಲೇಟ್ ಹಾಕಂಗಿಲ್ಲ, ಎಂಡಿದು. ಈಗ ಮತ್ತೆ ತೆಗ್ದು ಈ ಕಡೆ ಇನ್ನೊಂದು ದಾರ ಇರುತ್ತಲ್ಲ, ದಾರಕ್ಕೆ ಸೂಜಿ ಹಾಕ್ಕೋಬೇಕಾಗತ್ತೆ. ಈಗ ಎರಡು ಗೋಲ್ಡ್ ಬೀಡು, ನಾಲ್ಕು ಗೋಲ್ಡ್ ಬೀಡು, ಹದಿಮೂರು ವೈಟ್ ಬೀಡ್ ಹಾಕೊಳ್ಳಿ, ಮತ್ತು ನಾಲ್ಕು ಗೋಲ್ಡ್ ಬೀಡ್ ಹಾಕೊಳ್ಳಿ. ಈಗ ಇದು ಮಣಿ ಹಾಕಿಟ್ಟಿದ್ವಲ್ಲ, ಇದು ಇಲ್ಲಿ ಪ್ಲೇಟ್ ಇರುತ್ತಲ್ವ, ಈ ಪ್ಲೇಟ್ ಸಂದಿಯಿಂದನೇ ಹೀಗೆ ಏರಿಸ್ಬೇಕಾಗತ್ತೆ. ಮತ್ತು ಈಗ ನಾಲ್ಕು ಗೋಲ್ಡ್ ಬೀಡು ವೈಟ್ ಮಣಿ ಹಾಕೊಳ್ಳಿ. ಹದಿಮೂರು ವೈಟ್ ಬೀಡಾದಮೇಲೆ ಗೋಲ್ಡ್ ಬೀಡು ನಾಲ್ಕು ಬೀಡ್ ಹಾಕೊಳ್ಳಿ. ಮತ್ತು ಇಲ್ಲಿ ಪ್ಲೇಟ್ ಇರುತ್ತೆ, ಪ್ಲೇಟಿಂದನೇ ಈ ರೀತಿ ಹಾಕ್ಕೋಬೇಕು. ಓಲಿಂದ ಹೀಗೆ ಏರಿಸ್ಬೇಕಾಗತ್ತೆ. ಮತ್ತು ಅದೇ ರೀತಿ ಈ ದಾರನು ಹಾಕ್ಕೋಬೇಕಾಗತ್ತೆ. ನಾಲ್ಕು ಗೋಲ್ಡ್ ಬೀಡು ಮತ್ತು ಹದಿಮೂರು ವೈಟ್ ಬೀಡು. ಮೂರು ಬೀಡ್ ಆಗಿದ ತಕ್ಷಣ ನಾಲ್ಕು ಗೋಲ್ಡ್ ಬೀಡು ಮತ್ತು ಇಲ್ಲಿ ಏರಿಸಿದ್ವಲ್ಲ ಅದೇ ರೀತಿಯೇ ಹೀಗೆ ಹಾಕ್ತಾ ಹೋಗ್ಬೇಕಾಗತ್ತೆ.
ಈಗ ಮತ್ತೆ ನಾಲ್ಕು ಗೋಲ್ಡ್ ಬೀಡು, ಹದಿಮೂರು ವೈಟ್ ಬೀಡು. ಹದಿಮೂರು ಬೀಡಾಗಿದ ತಕ್ಷಣ ಮತ್ತೆ ನಾಲ್ಕು ಗೋಲ್ಡ್ ಬೀಡು. ಈಗ ಇಲ್ಲಿ ಪ್ಲೇಟ್ ಇರುತ್ತಲ್ಲ, ಈ ಪ್ಲೇಟಿಂದನೇ ಏರಿಸ್ಬೇಕಾಗತ್ತೆ. ನೋಡಿ, ಮೂರೆಳೆ ಸನ್ಮಾನದ ಹಾರ ಈ ಒಂದು ಸೈಡಿಂದ ಆಗಿದೆ. ಅದೇ ರೀತಿಯೇ ಈ ಸೈಡು ಹಾಕೋಬೇಕಾಗತ್ತೆ. ಈಗ ಸನ್ಮಾನದ ಮಣಿಹಾರ ರೆಡಿ ಆಗಿದೆ. ಈಗ ಇದಕ್ಕೆ ಪೈಪು ತಂತಿ ಹೇಗೆ ಹಾಕೋದಂತ ಹೇಳ್ಕೊಡ್ತೀನಿ. ಈ ರೀತಿ ಒಂದು ಸೈಡು ಫೋಲ್ಡಿಂಗ್ ಮಾಡಿ ಇಟ್ಕೊಳ್ಳಿ. ಫೋಲ್ಡಿಂಗ್ ಮಾಡಿ ಈ ಪೈಪ್ ಒಳಗಿಂದ ಕೂರಿಸಿದ್ರೆ ಈ ಸೈಡ್ ಹಿಂಗೆ ಪುಷ್ ಮಾಡಿದ್ರೆ ಸಾಕು, ಈ ಸೈಡು ತಂತಿ ಬರುತ್ತೆ. ಈ ಸೈಡ್ ತಂತಿನ ಅದೇ ರೀತಿ ಫೋಲ್ಡಿಂಗ್ ಮಾಡಬೇಕು. ಈಗ ಇದನ್ನು ಈ ರೀತಿಯಲ್ಲಿ ಇಟ್ಕೊಂಡು ಹೀಗೆ ಸೆರ್ಗಂಟು ಹಾಕ್ಕೊಬೇಕಾಗತ್ತೆ. ಈ ರೀತಿ ಸೆರ್ಗಂಟಾಗಿ ಈ ಎಕ್ಸ್ಟ್ರಾ ದಾರ ಇರುತ್ತಲ್ಲ, ಕಟ್ ಮಾಡಿ ತೆಗ್ದ್ಬಿಡಿ. ಇದನ್ನು ತಂತಿ ಇರುತ್ತಲ್ವ, ಈ ತಂತಿನ ಹಿಂಗೆ ಎಳ್ದು ಹಿಂಗೆ ಒಳಗೆ ಬಿಟ್ಟರೆ ಸಾಕು, ಈಗ ಹೋಗಿ ಕುತ್ಕೊಂಡ್ಬಿಡುತ್ತೆ. ಮತ್ತು ಈ ಸೈಡನ್ನು ಅದೇ ರೀತಿಯೇ ಕಟ್ಕೋಬೇಕು. ಈ ಎಕ್ಸ್ಟ್ರಾ ದಾರನ ಮತ್ತೆ ಕಟ್ ಮಾಡಿಬಿಡಿ. ಈ ತಂತಿನ ಈ ತಂತಿ ಇದೆಯಲ್ಲ, ಹಿಂಗೆ ಎಳ್ದು ಈ ಪೈಪ್ ಒಳಗೆ ಹಾಕಿದ್ರೆ ಸಾಕು, ಹೋಗಿ ಕುತ್ಕೊಬಿಡುತ್ತೆ. ಈಗ ಇದಕ್ಕೆ ಲೇಸ್ ಸುತ್ತೋದು ಹೇಳ್ಕೊಡ್ತೀನಿ. ಈ ಥರ ಲೇಸ್ ಸುತ್ತೋದು, ಈ ಗಮ್ಮಿಗೆ ಸ್ವಲ್ಪ ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡ್ಕೊಂಡು ಈ ರೀತಿ ಇಟ್ಕೊಂಡು ಫಿಟ್ಟಾಗಿ ಸುತ್ತುತ್ತಾ ಹೋಗ್ಬೇಕು. ಈ ರೀತಿ ಸುತ್ತುತ್ತಾ ಹೋಗ್ಬೇಕು. ಯಾರಾದರೂ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ. ಬೆಲ್ಲೈಕನ್ ಒತ್ತಿದ್ರೆ ನಾವು ಬಿಡುವ ಎಲ್ಲ ವಿಡಿಯೋನೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಂಗೆ ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ.
ಈ ರೀತಿ ಸುತ್ತಿದ ಮೇಲೆ ಇಲ್ಲಿ ಎಕ್ಸ್ಟ್ರಾ ಲೇಸ್ ಇರುತ್ತಲ್ವ, ಇದನ್ನು ಕಟ್ ಮಾಡಿ ತೆಗ್ದು ಇಲ್ಲಿ ಗಮ್ ಪೇಸ್ಟ್ ಮಾಡಿ ಈ ಥರ ಅಂಟಿಸ್ಬಿಡಿ. ಸನ್ಮಾನದ ಮಣಿಹಾರ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. Thank you.